ಎಲ್ಲರಿಗೂ ನಮಸ್ಕಾರ, parimala Kitchenಗೆ ಸ್ವಾಗತ. ನಾನು ನಿಮ್ಮ parimala. ಇವತ್ತು ನಾನು ಈವ್ನಿಂಗ್ ಸ್ನ್ಯಾಕಿಗೆ ಒಂದು ಒಳ್ಳೆ ಆರೋಗ್ಯಕರವಾದ ಜೋಳದ popcorn ಮನೆಯಲ್ಲೇ ಮಾಡುವುದು ಹೇಗೆ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ಇದಕ್ಕೆ ಎಣ್ಣೆ ಹಾಕಂಗಿಲ್ಲ, ಬಣ್ಣ ಇರಲ್ಲ, ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣ. 100 ಗ್ರಾಮ್ ಅಷ್ಟು ಈ ಥರ ಜೋಳ ತೊಗೊಂಡಿದ್ದೀನಿ. ನೋಡಿ ಬೆಳ್ಳಿಗೆ ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಪಾಪ್ಕಾರನ್ನು ಮತ್ತು ರೊಟ್ಟಿ ತುಂಬ ಚೆನ್ನಾಗಾಗುತ್ತೆ. ಇದೇ ಥರ ಜೋಳ ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಬೇಕಂದವರು ಪರ್ಚೇಸ್ ಮಾಡ್ಬೋದು. ಒಂದು ಪಾತ್ರೆಗೆ 2 ಲೋಟದಷ್ಟು ನೀರು ಹಾಕಿ ನೀರು ಕಾಯಕ್ಕಿಟ್ಟಿದ್ದೀನಿ. ನೋಡಿ ಈ ಥರ ಕುದಿಯೋಕ್ಕೆ ಶುರುವಾಯಿತು. ಈ ಟೈಮಲ್ಲಿ ಜೋಳನ ಹಾಕ್ಬಿಡೋಣಂತೆ. ಜೋಳ ಹಾಕಿ 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡ್ಬೇಕು. ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಬಿಡಿ. ಸ್ವಲ್ಪ ಹಿಂಗೆ ಕೈ ಆಡ್ಕೊತಾ ಇರಿ. ನೋಡಿ ಯಾವ ಥರ ಚೆನ್ನಾಗಿ ಕುದಿಯೋಕ್ಕೆ ಬಂತು. 6 ನಿಮಿಷ ಆದಮೇಲೆ ಹೈ ಫ್ಲೇಮಿಗೆ ಇಟ್ಕೊಂಡು 2 ನಿಮಿಷ ಕುದಿಸಿ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಹೌದಾ? ಇದೇ ತುಂಬ ಇಂಪಾರ್ಟೆಂಟು. ಈಗ ಕುದಿಯೋದೆಲ್ಲ ನಿಂತ ಮೇಲೆ ಒಂದು ಜರಡಿ ಸಹಾಯದಿಂದ ನಾನು ಜೋಳನೆಲ್ಲ ಸೋಸ್ಕೊತಾ ಇದ್ದೀನಿ. ನೀರು ಜೋಳ ಬೇರೆ ಬೇರೆ ಆಗಬೇಕು. ಚೆನ್ನಾಗಿ ನೀರು ಸೋಸ್ಕೋಬೇಕು, ನೀವು ಒಂಚೂರು ನೀರಿರಬಾರ್ದು. ಆ ಥರ ಸೋಸ್ಕೊಂಡಾದ್ಮೇಲೆ ನಾನೊಂದು ಬಿಳಿ ಕಾಟನ್ ಬಟ್ಟೆ ಹಾಸ್ಕೊಂಡಿದ್ದೆ, ಅದರಲ್ಲೆಲ್ಲ ಚೆನ್ನಾಗಿ ಈ ಥರ ಅಳ್ಕೊಂಬಿಡ್ಬೇಕು. ಅಳ್ಕೊಂಡು ಆರೋದಕ್ಕೆ ಬಿಟ್ಬಿಡ್ಬೇಕು. ಒಣಗಬೇಕದು ಚೆನ್ನಾಗಿ. ಒಣಗಬೇಕು ಅಂತಂದರೆ ಫ್ಯಾನ್ ಕೆಳಗೆ ಬಿಸಿಲಿಗೆ ಹಾಕೋದಲ್ಲ, ಮನೆ ಒಳಗೇನೆ ಗಾಳಿ ಎಲ್ಲಿ ಚೆನ್ನಾಗಿ ಆಡುತ್ತೋ ಅಲ್ಲಿ ನೀವು ಈ ಥರ ಒಣಗಾಕೋಬೇಕು. ಕಾಟನ್ ಬಟ್ಟೆನೇ ಹಾಕೊಳ್ಳಿ, ಪಾಲಿಸ್ಟರ್ ಬಟ್ಟೆ ಹಾಕೋಬೇಡಿ, ನೀರು ಹೀರೋದಿಲ್ಲ. 20 ನಿಮಿಷ ಆಯಿತು, ಚೆನ್ನಾಗಿ ಒಣಗಿದೆ ನೋಡಿ. ಈ ಥರ ಉದ್ರುದ್ರಾಗಿ ಇರಬೇಕು. ಬಿಸಿಲಿಗೆ ಫ್ಯಾನಿಗೆ ಇಟ್ಟರೆ popcorn ಬರಲ್ಲ. ಅದಕ್ಕೆ ನಾನು ಒತ್ತಿ ಒತ್ತಿ ಪದೇ ಪದೇ ನಿಮಗೆ ರಿಪೀಟಾಗಿ ಹೇಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಒಣಗಿದ್ಮೇಲೆ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆಗಬೇಕು. ಈ ಟೈಮಲ್ಲಿ ನೋಡಿ ಒಂದೊಂದೇ ಸ್ಪೂನಷ್ಟು ಹಾಕೋಬೇಕು. ಜೋಳ ಹಿಂಗೆ ಹಾಕ್ಕೊಂಡು ಒಂದು ಸ್ಪೂನು ಸೌಟೋ ಸಹಾಯದಿಂದ ಹಿಂಗೆ ಕೈ ಆಡ್ತಾನೆ ಇರಬೇಕು. ಜೋಳ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೋಡಿ ಈಗ ಪಟ ಪಟ ಅಂತ ಸಿಡಿತಾ ಇದೆ. ಹರಳು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ popcorn, ಹೌದಾ? ಹಿಂಗೆ ಸಿಡಿತಾ ಇರುತ್ತೆ. ಈ ಟೈಮಲ್ಲಿ ಒಂದು ಬಟ್ಟೆ ಮುಚ್ಚಿಬಿಡಬೇಕು ನೀವು. ಪಾಲಿಸ್ಟರ್ ಬಟ್ಟೆ ಮುಚ್ಚಬೇಡಿ, ಕಾಟನ್ ಬಟ್ಟೆನೇ ಮುಚ್ಚಿ, ಯಾಕೆಂದರೆ ಬಿಸಿ ಇರುತ್ತಲ್ವ, ಅಂಟ್ಕೊಂಡ್ಬಿಡುತ್ತೆ. ಈ ಥರ ನೋಡಿ, ಹೌದಾ? ಬಟ್ಟೆಯಲ್ಲೇ ನೀವು ಹಿಂಗೆ ಸ್ವಲ್ಪ ಸ್ವಲ್ಪ ಹಿಂಗೆ ಸರಿಸ್ತಾ ಇದ್ದರೆ ಎಲ್ಲ ಜೋಳನೂ ಆಗ್ಬಿಡುತ್ತೆ. ಹರಳು ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ ಪಾಪ್ಕಾರನ್ನು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅವಾಗವಾಗೆ ನೀವು ಮಾಡಿಕೊಂಡು ತಿಂತಾ ಇರ್ಬೋದು. ಇದೇ ಥರನೇ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೊತೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ನಾನು ತೋರಿಸ್ದಷ್ಟೇ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಬೆಳ್ಳಗೆ ಬಂದಿದೆ ನೋಡಿ, ಹೌದಾ? ಗರಿ ಗರಿಯಾಗಿರುತ್ತೆ, ಬಾಯಿಗೆ ಹಾಕೊಂಡ್ರೆ ಹಂಗೆ ಕರಗ್ಬಿಡುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಅವಾಗವಾಗ ನೀವು ಮಾಡ್ಕೊತಿರ್ಬೋದು. 100 ಗ್ರಾಮ್ ಜೋಳಕ್ಕೆ ನೋಡಿ ಒಂದು ತಟ್ಟೆ ತುಂಬ popcorn ಆಗಿದೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಹಂಗೆ ತಿಂದು ನೋಡಿ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಯಾವಾಗ ಬೇಕೋ ಆವಾಗ ನೀವು ಫ್ರೆಶ್ ಆಗಿ ಮಾಡ್ಕೋಬೋದು, ಮಾಡಿಡ್ಬೇಕಂತನೂ ಏನಿಲ್ಲ. ಅದರಲ್ಲಿ ಒಂದು ಸ್ವಲ್ಪ ತಗೊಂಡು ನಾನಿವತ್ತು ಸ್ವಲ್ಪ ಖಾರ ಹಾಕಿ ಜಸ್ಟ್ ಟೀ ಜೊತೆಗೆ ತಿನ್ನೋಕ್ಕೆ ನಾನು ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಶೇಂಗಾ, ಪುಟಾಣಿ, ಖಾರ ಎಲ್ಲ ಹಾಕಿ ಮಾಡ್ತಾರಲ್ವ, ಅದನ್ನು ಮಾಡ್ಕೋಬೋದು. ಒಂದು 1/4 ಸ್ಪೂನಷ್ಟು ನಾನು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ, 1/4 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಜಸ್ಟ್ ಒಂದು ಸ್ವಲ್ಪ ಮೇಲೆ ಕೆಳಗೆ ಹಿಂಗೆ ಮಾಡ್ಕೊಂಬಿಟ್ರೆ ಬಾಯಿಗೆ ರುಚಿಯಾಗುತ್ತೆ. ಖಾರ ಖಾರವಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ. ನಿಮಗೆ ಜೋಳದ popcorn ಮಾಡೋದು ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ. parimala Kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.